ಸ್ವಾಮಿ ಅವರು ಕೂಡ ನೀಡಬೇಕಾಗಿ ಕೇಳ್ಕೊತಾರೆ. ಸೊ ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಸ್ಪಾನ್ಸರ್ಗಳಲ್ಲಿ ಒಬ್ರು ಮುಖ್ಯವಾಗಿ ರಂಜಿತ್ ಕುಮಾರ್ ಎಂ ಡಿ ಇದ್ದಾರೆ, ಹಾಗೆ ಅಶ್ವಸೂರ್ಯ ರಿಯಾಲಿಟೀಸ್ ನ ಎಂ ಡಿ ಅವರು, ಅವರಿಗೆ ಟಿವಿ ನೈನ್ ವತಿಯಿಂದ ನೆನಪಿನ ಕಾಣಿಕೆ. ಸೊ ಹಾಗೆ Rajesh M D, Sharanya Farms M D ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೂ ಕೂಡ ಟಿವಿ ನೈನ್ ವತಿಯಿಂದ ಪ್ರೀತಿಯ ನೆನಪಿನ ಕಾಣಿಕೆ. ಸೊ ಹಾಗೆ ಮಿಸ್ಟರ್ ಸಂಜಯ್ ಭೈ ಎಂ ಡಿ ಗುರು ಪುಂಡ್ವಾನಿ, ಸೊ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದ ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಇನ್ನು ನಮ್ಮ ಎಲ್ಲ ಅತಿಥಿಗಳು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೊಮ್ಮೆ ನನ್ನ ಪ್ರೀತಿಯ ಧನ್ಯವಾದ. ಗೊತ್ತಾಯ್ತು, ಧನ್ಯವಾದ ಎಲ್ಲ ಅತಿಥಿಗಳಿಗೆ. ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಭೈರತಿ ಸುರೇಶ್ ಅವರು ಮಾನ್ಯ ಸಚಿವರು ಬಂದಿದ್ದಾರೆ. ಮತ್ತೊಮ್ಮೆ ಪ್ರೀತಿಯ ಧನ್ಯವಾದ ಟಿವಿ ನೈನ್ ಕಡೆಯಿಂದ ಸರ್ ಸ್ವಾಮಿ ಅವರು ಕೂಡ ನೀಡಬೇಕಾಗಿ ಕೇಳ್ಕೊತಾರೆ. ಸೊ ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಸ್ಪಾನ್ಸರ್ಗಳಲ್ಲಿ ಒಬ್ರು ಮುಖ್ಯವಾಗಿ ರಂಜಿತ್ ಕುಮಾರ್ ಎಂ ಡಿ ಇದ್ದಾರೆ, ಹಾಗೆ ಅಶ್ವಸೂರ್ಯ ರಿಯಾಲಿಟೀಸ್ ನ ಎಂ ಡಿ ಅವರು, ಅವರಿಗೆ ಟಿವಿ ನೈನ್ ವತಿಯಿಂದ ನೆನಪಿನ ಕಾಣಿಕೆ. ಸೊ ಹಾಗೆ Rajesh M D, Sharanya Farms M D ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೂ ಕೂಡ ಟಿವಿ ನೈನ್ ವತಿಯಿಂದ ಪ್ರೀತಿಯ ನೆನಪಿನ ಕಾಣಿಕೆ. ಸೊ ಹಾಗೆ ಮಿಸ್ಟರ್ ಸಂಜಯ್ ಭೈ ಎಂ ಡಿ ಗುರು ಪುಂಡ್ವಾನಿ, ಸೊ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದ ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಇನ್ನು ನಮ್ಮ ಎಲ್ಲ ಅತಿಥಿಗಳು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೊಮ್ಮೆ ನನ್ನ ಪ್ರೀತಿಯ ಧನ್ಯವಾದ. ಗೊತ್ತಾಯ್ತು, ಧನ್ಯವಾದ ಎಲ್ಲ ಅತಿಥಿಗಳಿಗೆ. ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಭೈರತಿ ಸುರೇಶ್ ಅವರು ಮಾನ್ಯ ಸಚಿವರು ಬಂದಿದ್ದಾರೆ. ಮತ್ತೊಮ್ಮೆ ಪ್ರೀತಿಯ ಧನ್ಯವಾದ ಟಿವಿ ನೈನ್ ಕಡೆಯಿಂದ ಸರ್.